ಮುದ್ದು ರಾಮ ಮಂಜರಿ ಇದರ ಇವತ್ತ 11ನೆಯ ದಿನದ ಸಾಹಿತ್ಯ ಸತ್ಸಂಗ. ಇಲ್ಲೇ ನಾವು ಆ ಒಂದನೆಯ ಪ್ರಕರಣ ದೈವ ಕೃಪೆಗೆಣೆಯುಂಟೇ ಅಲ್ಲಿ ನಾವು ಇದ್ದೇವೆ. ಇಲ್ಲೇ ಎರಡನೆಯ ಚೌಪದಿ, ಎಷ್ಟು ಅದ್ಭುತವಾದ ಚೌಪದಿ ಅಂತೀರಿ, ಅದು ಶ್ರೀರಾಮನ ಸ್ಮರಣೆಯೇ. ವಚನ ಪರಿಪಾಲನೆಗೆ ಯಾರು ನಿಜ ಮೂರುತಿಯೋ, ಶಿಷ್ಟ ರಕ್ಷಕ ಸುಗುಣ ಆ ಕೃಪಾ ಸಿಂಧು. ಆದರ್ಶ ಜೀವನಕ್ಕೆ ಯಾರು ನಿಜ ಮಾದರಿಯೋ, ಆರಾಮ ಚರಣ ನೆನೆ ಮುದ್ದು ರಮ, ಆರಾಮ ಚರಣ ನೆನೆ ಮುದ್ದು ರಮ. ಅದ್ಭುತವಾದ ಶ್ರೀರಾಮನ ಗುಣಗಳ ವರ್ಣನೆಯನ್ನು ಇಲ್ಲಿ ಇರಿಸಿದ್ದಾರೆ. ನಾವು ರಾಮಾಯಣದಲ್ಲಿ ಕೇಳಿದ್ದೀವಿ 15 ಗುಣಗಳ ಸಂಪನ್ನ, 18, 24 ಹೀಗೆ ಕೇಳಿದ್ದೀವಿ ಪುರಾಣಗಳಲ್ಲಿ ಶ್ರೇಷ್ಠರ ಬಾಯಿಂದ. ಇಲ್ಲಿ ಕೇವಲ ಒಂದೇ ಒಂದು ಚೌಪತಿಯಲ್ಲಿ ಶ್ರೀ ಶಿವಪ್ಪನವರು ಅವೆಲ್ಲವನ್ನು ತುಂಬಿ ಇಟ್ಟಿದ್ದಾರೆ ಅಂತ ಅನಿಸುತ್ತದೆ. ಇದೂ ಸಹ ಮುದ್ದುರಾಮ ಮನಸ್ಸು ಒಂದನೆಯ ಸಂಕಲನದ ಎರಡನೇ ಕವನ. ಅಂದರೆ ಏನು ಹೇಳುತ್ತೆ ಸರ್ ಇದು? ಇವುಗಳನ್ನೇ ಬರೀಲಿಕ್ಕೆ ಪ್ರಾರಂಭ ಮಾಡಿದವರು ಇವೆರಡು, ಮೇಲಿನ ಒಂದನೇದ್ದು ಯಾರ ನಾಮಾವಳಿ, ಅದರ ನಂತರ ಇದು ಮತ್ತೆ ಬರೆದರು ವಚನ ಪರಿಪಾಲನೆಗೆ ಅಂಥೇಳಿ. ಅರ್ಥಂತೂ ತುಂಬ ಸರಳವಾಗಿದೆ. 2-3 ಸಲ ಪಠನ ಮಾಡಬೇಕು, ನೀವು ಧನ್ಯರಾಗ್ತೀರಿ. ಪ್ರತಿದಿನದ ಪಠನೆಗೆ ಯೋಗ್ಯ ಒಂದನೆಯ ಹಾಗೂ ಎರಡನೆಯ ಈ ಮುಕ್ತಕ ಚೌಪದಿಗಳು. <laughs> ಅದ್ಭುತ ಅಲ್ಲ? ವಚನ ಪರಿಪಾಲನೆಗೆ ಯಾರು ನಿಜ ಮೂರುತಿಯೋ, ಶಿಷ್ಟ ರಕ್ಷಕ ಸುಗುಣ ಆ ಕೃಪಾ ಸಿಂಧು. ಆದರ್ಶ ಜೀವನಕ್ಕೆ ಯಾರು ನಿಜ ಮಾದರಿಯೋ, ಆರಾಮ ಚರಣ ನೆನೆ ಮುದ್ದು ರಮ. ನಾ ಮುಂದೆ ಹೋಗ್ತೇನೆ ಈಗ ಮೂರನೇ ಚೌಪದಿಗೆ ಹೋಗಲೇಬೇಕನಿಸುತ್ತದೆ. ಯಾಕಂದ್ರೆ ಸಾವಿರ ಸಾವಿರ ಚೌಪತಿಗಳನ್ನು ಬರೆದು ಬಿಟ್ಟಾರೆ. ಆವಾಗ ಎಂತೆಂಥ ಕವಿಗಳಿಗೆ ಅವ್ರ ಮುಂದಕ್ಕೆ ಈ ಚೌಪದಿಯಲ್ಲಿ ನಮಸ್ಕಾರ ಮಾಡ್ತಾರೆ. ಅವರಿಗೆ ನಮಸ್ಕಾರ ಮಾಡಿ ಅವರು ನೆನಪಿಸ್ಕೋತಾರೆ. ಆ ಅದ್ಭುತವಾದ ನೆನಪನ್ನು ಯಾವ ರೀತಿ ಶ್ರೀ ಶಿವಪ್ಪನವರು ಇಟ್ಟಿದ್ದಾರೆ ನೋಡಿ.
ನೆನೆವ್ಯಾಸ ವಾಲ್ಮೀಕಿ ಬಾಣಭಾರತಿ ಕೃತಿಯ ಕಾಳಿದಾಸನ ನೆನೆಯೋ ಜಯದೇವ ಕವಿಯ. ದೇವಗದುಗಿನ ವೀರ ನಾರಾಯಣನ ನಮಿಸೋ ಸನ್ನತಿಕೆ ಸದ್ಭಾವ ಮುದ್ದು ರಾಮ. ಅದ್ಭುತ ಅದ್ಭುತ ಅಲ್ಲ ನೋಡಿ. ಇಲ್ಲಿ 6 ಸಂಸ್ಕೃತ ಕವಿಗಳಿದ್ದಾರೆ, ಮಹಾ ಸಂಸ್ಕೃತ ಕವಿಗಳು: ವ್ಯಾಸ, ವಾಲ್ಮೀಕಿ, ಬಾಣ, ಭಾರವಿ, ಕಾಳಿದಾಸ, ಜಯದೇವ. ಆಮೇಲೆ ನಮ್ಮ ಕನ್ನಡದವನ್ನು ಸೇರಿಸಿದ್ದಾರೆ. ಯಾತ ಕೋಳಿವಾಡದ ಆ ಗದುಗಿನ ವೀರನಾರಾಯಣನ ಭಕ್ತ ಯಾರು? ಗದುಗಿನ ನಾರಾಯಣಪ್ಪನು ಇಲ್ಲಿದ್ದಾನೆ. ಆ ಗದುಗಿನ ನಾರಾಯಣಪ್ಪನ ಆ ಮಹಾಕಾವ್ಯದ ಹೆಸರೇನು ಗೊತ್ತಲ್ಲ, ಭಾಳ ಮಂದಿ ಗೊತ್ತದ. ಕರ್ನಾಟ ಭಾರತ ಕಥಾಮಂಜರಿ. <laughs> ಈ ಶಬ್ದವನ್ನು, ಈ ಶಿರೋನಾಮೆಯನ್ನು, ಆ ಮಹಾಕಾವ್ಯದ ಶಿರೋನಾಮೆಯನ್ನು ದಯವಿಟ್ಟು ಲಕ್ಷ್ಯಗೊಟ್ಟು ಕೇಳಿಸಿಕೊಳ್ಳಿ. ಕರ್ನಾಟ ಭಾರತ ಕಥಾಮಂಜರಿ. ಕರ್ನಾಟ, ಕರ್ನಾಟ ಇದು ಕನ್ನಡ ದೇಶ ಹಾಗೂ ಭಾಷೆಯನ್ನು ಸೂಚಿಸುವ ಪದ. ಭಾರತ ಕಥಾ, ಮಹಾಭಾರತದ ಕಥೆ. ಮಂಜರಿ, ನಾರಾಯಣಪ್ಪನು ತನ್ನ ಆ 10 ಪರ್ವಗಳ ಒಂದು ಅದ್ಭುತವಾದ ಗ್ರಂಥಕ್ಕೆ ಮಂಜರಿ ಅಂತ ಹೆಸರಿಟ್ಬಿಟ್ಟಾನ. <laughs> ಎಷ್ಟು ಅದ್ಭುತ ಅಲ್ಲ, ನಮಗೆ ಭಾಳ ಅಭಿಮಾನ ಅನ್ನಿಸ್ತದೆ. ಇವತ್ತು ನೋಡ್ರಿ, ಶ್ರೀಮಾನ್ ಶಿವಪ್ಪನವ್ರು ಏನು ಮಾಡ್ಯಾರ? ಶಿವಪ್ಪನವ್ರು ಏನು ಮಾಡ್ಯಾರ? ಈ ಮುದ್ದು ರಾಮನ ಮಂಜರಿ ಅಂತ ಹೆಸರಿಟ್ಟಾರೆ. ಈ ಮುದ್ದು ರಾಮನ ಮಂಜರಿ ಅನ್ನೋದು ಅವರು ಕುಮಾರವ್ಯಾಸನಿಂದ ಪಡೆದ ಉತ್ಸಾಹಿತವಾದ ಶಬ್ದವೂ ಇರಬಹುದು. ಇದ್ದರೂ ಸಂತೋಷ, ಇಲ್ಲದಿದ್ದರೂ ಸಂತೋಷ. ಮಂಜರಿ ಪದ ಪ್ರಯೋಗ. ಈಗ ಆಶ್ಚರ್ಯ ಅನ್ನಿಸ್ತದಲ್ಲ, ಮುದ್ದುರಾಮ ಮಂಜರಿ 500 ವರ್ಷಗಳ ಹಿಂದೆ ಕುಮಾರವ್ಯಾಸ ತನ್ನ ಕರ್ನಾಟ ಭಾರತ ಕಥಾ ಮಂಜರಿ ಅಂತ ಹೆಸರಿಟ್ಟಿದ್ದ 500 ವರ್ಷಗಳ ಹಿಂದೆ. ಇವತ್ತ ಈ 20ನೇ 21ನೇ ಶತಮಾನ ಅಂತೀರೋ ಏನೋ, ನಮ್ಮ ಅಪರೂಪವೆನಿಸುವ ಈ ಚೌಪದಿಗಳು, ಮುಕ್ತಕ ಚೌಪದಿಗಳು, ಇವಕ್ಕೂ ಸಹಿತ ಮುದ್ದು ರಾಮ ಮಂಜರಿ ಅಂತ ಹೆಸರಿಟ್ಟಿದ್ದಾರೆ ಶ್ರೀ ಶಿವಪ್ಪನವರು. ಇಲ್ಲೊಂದು ಅದ್ಭುತವಾದಂಥ ಆ ಗದುಗಿನ ಭಾರತ, ಅದು ಎಷ್ಟು ಪರ್ವ? 10. ಈ ಪುಸ್ತಕ ಎಷ್ಟು? ಈ ಪುಸ್ತಕ ಎಷ್ಟು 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 ಗ್ರಂಥಗಳಿಂದ ಆಯ್ದಂಥ ಪುಸ್ತಕ ಇದು? ಇದು 10 ಸಂಕಲನಗಳಿಂದ ಆಯ್ದಂಥ ಪುಸ್ತಕ. <laughs> ಒಂದು ಸಹಜವಾದ ಹೋಲಿಕೆ ಬಂದು ಬಿಟ್ಟಿದೆಯಲ್ಲ ಇದು. ಒಂದು ಅದ್ಭುತವಾದ ಆರತಿ ಹಾಡದ, ಕುಮಾರವ್ಯಾಸನನ್ನು ಕುರಿತು ಅದ್ಭುತವಾದ ಆರತಿ ಹಾಡು. ನಾವು ಉತ್ತರ ಕರ್ನಾಟಕದಲ್ಲೇ ಈ ಭಾರತವನ್ನು ಓದುವಂಥ ಎಲ್ಲರಲ್ಲೇ ಓದಿದ ನಂತರ ಆರತಿ ಮಾಡ್ತೇವೆ. ಆರತಿ ಮಾಡ್ಬೇಕಾದ್ರೆ ಈ ಹಾಡನ್ನು ಹಾಡಿದ್ದಾರೆ. ಅದ್ರ ಒಂದು ಪದ ನಂಗೆ ನೆನಪಿದೆ, ಹೇಳ್ತೇನೆ ನೋಡ್ರಿ. ಆರತಿಯ ಬೆಳಗುವೆವು ನಾವು, ಆರತಿಯ ಬೆಳಗುವೆವು ನಾವು, ದಶಪರ್ವ ಭಾರತವನು, ದಶಪರ್ವ ಭಾರತವನು ನವರಸದಿ ಬರೆದ ನಿವನು, ಹೆಸರಾಯಿತು ಅವಗೆ ಅಂದು ವ್ಯಾಸನ ಕುವರನೆಂದು. ಇನ್ನೊಮ್ಮೆ ಹೇಳ್ತೇನೆ ನೋಡಿ, ಎಷ್ಟು ಚಂದದಲ್ಲ ಹಾಡಿದ. ದಶಪರ್ವ ಭಾರತವನು ನವರಸದಿ ಬರೆದ ನವನು, ಹೆಸರಾಯಿತು ಅವಗೆ ಅಂದು ವ್ಯಾಸನ ಕುವರನೆಂದು. ನಾರಾಯಣಪ್ಪಗ ಕುಮಾರವ್ಯಾಸ ಅಂಥೇಳಿ ಕರೆದ್ರು. ಎಲ್ಲ ಶ್ರೇಷ್ಠ ಕವಿಗಳು ಕರೆದರು. ಆ ನಾರಾಯಣಪ್ಪ ಕರ್ನಾಟ ಭಾರತ ಕಥಾಮಂಜರಿ ಅಂತ ಹೆಸರನ್ನು ಇಟ್ಟಿದ್ದಾನಲ್ಲ, ಎಷ್ಟು ಅದ್ಭುತ. ಇಲ್ಲೇ ನಮ್ಮ ಶ್ರೀ ಶಿವಪ್ಪನವರು ತಮ್ಮ ಈ ಮುದ್ದು ರಾಮ ಮಂಜರಿ 10 ಸಂಪುಟಗಳಿಂದ ಆಯ್ದ 1008 ಚೌಪದಿಗಳ ಸಂಕಲನ. 1008 ಅಲ್ಲ, 1026. <laughs> ಇದನ್ನು ಇಲ್ಲಿ ಈ ಗ್ರಂಥದಲ್ಲಿ ಇವೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಆ ಹಾಡನ್ನು ಇನ್ನೊಮ್ಮೆ ಹೇಳ್ತೇನೆ. ನೆನೆ ವ್ಯಾಸ ವಾಲ್ಮೀಕಿ ಬಾಣಭಾರವಿ ಕೃತಿಯ ಕಾಳಿದಾಸನ ನೆನೆಯೋ ಜಯದೇವ ಕವಿಯ ದೇವಗದುಗಿನ ವೀರ ನಾರಾಯಣನ ನಮಿಸೋ.
ಸನ್ನತಿಕೆ ಸದ್ಭಾವ ಮುದ್ದು ರಾಮ. ಇಲ್ಲಿ ಯಾವ ಕಠಿಣ ಶಬ್ದ ಇಲ್ಲ, ಎಲ್ಲ ಒಂದೇ. ಅದ್ರ ಕೊನೆಯ ಸಾಲಿನಲ್ಲಿ ಅದೊಂದು ಸನ್ನತಿಕೆ ಅಂತ ಬಂದದ್ದು. ಏನಪ್ಪ ಇದು ಸನ್ನತಿಕೆ ಸದ್ಭಾವ ಅಂದ್ರೆ ಏನು? ಆ ಮುಂದಿನ ಶಬ್ದ ನೋಡ್ಬೇಕು ನೀವು, ಹಿಂದಿನ ಶಬ್ದದ ಅರ್ಥ ಬೇಕಾದ್ರೆ ಮುಂದಿನ ಶಬ್ದ ನೋಡಿ. ಸನ್ನತಿಕೆ ಅಂದರೆ ಬಾಗಿದ, ಬಾಗಿದ ಸದ್ಭಾವ. ನಮಸ್ಕಾರ, ಮತ್ತೆ ನಾಳೆ.